ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪಾವಗಡ NAVEEN KILARLAHALLI. ಇವತ್ತು ಶಾಲಾ ಕಾಲೇಜುಗಳಲ್ಲೊಂದು ಜಾಗೃತಿ ಕಾರ್ಯಕ್ರಮದ ಪಯಣ ತುಮಕೂರು ಜಿಲ್ಲೆಯ ಶಿರಾ ತಾಲೂಕು ಮರಡಿಗುಡ್ಡದ ಮೊರಾರ್ಜಿ ಶಾಲೆಗೆ ಬಂದೆ. ಶಾಲೆಯಲ್ಲಿ ಮಕ್ಕಳಿಗೆ ಕಾರ್ಯಕ್ರಮವನ್ನು ಮಾಡ್ತೀನಿ, ಆನಂತರ ಸಿಗ್ತೀನಿ. ಮಕ್ಕಳಿಗೆ ಮೌಲ್ಯ ಕಲಿಸೋಣ, ಜೀವ ಉಳಿಸೋಣ ಅನ್ನುವಂಥ ಅಭಿಯಾನಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಮಕ್ಕಳಿಗೆ ಹೆತ್ತವರ ಕಷ್ಟಗಳ ಬಗ್ಗೆ, ನೋವುಗಳ ಬಗ್ಗೆ, ಪರೀಕ್ಷೆಗಳನ್ನು ಎದುರಿಸೋದ್ರ ಬಗ್ಗೆ, ಪ್ರೀತಿ ಪ್ರೇಮ ಅಂತ ಯಾಮಾರುವಂಥ ಕಂದಮ್ಮಗಳ ಬದುಕಿನ ಜಾಗೃತಿಯ ಬಗ್ಗೆ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಎಂದಿನಂತೆ ನಿಮ್ಮ ಹಾರೈಕೆ ಇರಲಿ, ಆಶೀರ್ವಾದ ಇರಲಿ. ಬನ್ನಿ.
ಪ್ರಾಂಶುಪಾಲರು ಸರ್, ಹಿರಣ್ಯ ಸರ್ ಅಂತ ಹೇಳ್ಬಿಟ್ಟು.
ಆರಾಮಿದ್ದೀರಾ?